ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ರಾಯರ ಕೃಪೆಯಿಂದ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ರಾಯರು ನಿಮ್ಮೆಲ್ರಿಗೂ ಸುಖ, ಶಾಂತಿ, ನೆಮ್ಮದಿ, ಆಯುಸ್ಸು, ಆರೋಗ್ಯ, ಭಾಗ್ಯ ಕೊಟ್ಟು ಕಾಪಾಡಲಿ ಅಂತ ನಾನು ಕೇಳ್ಕೊತೀನಿ. ನಿಮ್ಮ ಕಷ್ಟ ಎಲ್ಲ ದೂರ ಆಗಬೇಕು ಅಂತಂದರೆ ಆಂಜನೇಯನ ದೇವಸ್ಥಾನಕ್ಕೆ ಎಳ್ಬತ್ತಿ ಹಚ್ಚಿ ಅಂತ ನಾನು ಲಾಸ್ಟ್ ವಿಡಿಯೋದಲ್ಲಿ ಹೇಳಿದ್ದೆ ಅಲ್ವಾ? ರಾಘವೇಂದ್ರ ಸ್ವಾಮಿ ಒಳ್ಳೇದು ಮಾಡ್ತಿಲ್ಲ ಅಂತ ನೀವೆಲ್ಲರೂ ಹೇಳ್ತೀರಲ್ಲ, ರಾಘವೇಂದ್ರ ಸ್ವಾಮಿ ಒಳ್ಳೇದು ಮಾಡಬೇಕು, ಅನುಗ್ರಹ ಮಾಡಬೇಕು ಅಂದರೆ ಆಂಜನೇಯನ ದೇವಸ್ಥಾನದಲ್ಲಿ ನೀವು 9 ದಿವಸ, 9 ವಾರ ಅಂದರೆ 9 ಶನಿವಾರ ಎಳ್ಬತ್ತಿ ಹಚ್ಚಿ ಅಂತ ನಾನು ಹೇಳಿದ್ದೆ. ನಾನು ಆಂಜನೇಯನ ದೇವಸ್ಥಾನಕ್ಕೆ ಎಳ್ಬತ್ತಿ ಹಚ್ಚುತ್ತಾರಲ್ಲ, ಹಚ್ಚಬೇಕಾದ್ರೆ ಕೆಲವು ತಪ್ಪುಗಳು ಮಾಡ್ತಾರೆ. ಏಕೆಂತಂದರೆ ನಾನು ಸುಮಾರು ಕಡೆ ಅದನ್ನು ತಪ್ಪು ಮಾಡೋದು ನಾನು ನೋಡಿದ್ದೀನಿ. ನಾನು ಆ ಥರ ಯಾರಾದರೂ ತಪ್ಪು ಮಾಡ್ತಿದ್ದೀರಾ ಅಂತ ಅನ್ನೋದಕ್ಕೋಸ್ಕರ ನಾನು ಈ ವಿಡಿಯೋ ಮಾಡ್ತಾ ಇರೋದು. ಆ ಥರ ತಪ್ಪು ಮಾಡೋದಕ್ಕೆ ಹೋಗಬೇಡಿ. ಏಕೆಂತಂದರೆ ನೀವು ಎಳ್ಬತ್ತಿ ಹಚ್ಚಿನೂ ಅಷ್ಟೇ ಯಾವುದು ಪ್ರಯೋಜನ ಅನ್ನೋದು ಆಗೋದಿಲ್ಲ. ನೀವು ಅಷ್ಟು ದಿನ ಕಷ್ಟಪಟ್ಟು ಒಂದು ಪೂಜೆ ವ್ರತ ಅಂತ ನೀವು ಮಾಡ್ತೀರಲ್ವ, ಅದ್ರ ಫಲ ಅನ್ನೋದು ಸಿಕ್ಕೋದಿಲ್ಲ. ನಾನು ಅದಕ್ಕೆ ಈ ವಿಡಿಯೋನ ಕಂಟಿನ್ಯೂಸ್ ಆಗಿ ನಾನು ಹೋದ ವಿಡಿಯೋದಲ್ಲಿ ಏನು ಹೇಳಿದ್ದೆ ನೋಡಿ, ಅದನ್ನೇ ಕಂಟಿನ್ಯೂ ಆಗಿ ಮಾಡ್ತಾಯಿದ್ದೀನಿ. ನಾನು ಈ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ, ಫುಲ್ಲು ಕ್ಲಿಯರಾಗಿ ನಾನು ಹೇಳ್ತೀನಿ. ನೀವು ಎಳ್ಬತ್ತಿ ಯಾವ ಥರ ಕಟ್ಟಬೇಕು, ಯಾವ ಬಟ್ಟೆನಲ್ಲಿ ಕಟ್ಟಬೇಕು ಅಂತ ನಾನು ಫುಲ್ಲು ಡೀಟೇಲಾಗಿ ಹೇಳ್ತೀನಿ. ನಾನು ನೀವು ಶುಕ್ರವಾರ ದಿವಸನೇ ಎಳ್ಳುಬತ್ತಿ ಕಟ್ಟಿ ರೆಡಿ ಮಾಡ್ಕೋಬೇಕು. ಆ ಕಟ್ಟೋದಕ್ಕೆ ಮುಂಚೆ ಏನೇನು ರೆಡಿ ಮಾಡ್ಕೋಬೇಕು ಅಂದರೆ, ಎಳ್ಳು, ಕಪ್ಪು ಎಳ್ಳು ಇದೆಯಲ್ಲ, ಕಪ್ಪು ಎಳ್ಳನ್ನ ತಂದ್ಕೊಳ್ಳಿ. ಅದನ್ನು ಕ್ಲೀನ್ ಮಾಡ್ಕೋಬೇಕು. ಅದರಲ್ಲಿ ಕಲ್ಲು, ಕಡ್ಡಿ, ಕಸ ಯಾವುದೂ ಅಷ್ಟೇ ಇರಬಾರ್ದು. ನಾವು ಎಳ್ಳುಬತ್ತಿ ಹಚ್ಚುತ್ತಾ ಇದ್ದೀವಿ ಅಂತಂದರೆ ಅದು ಫುಲ್ಲು ಶುದ್ಧವಾಗಿರಬೇಕು. ಅದರಲ್ಲಿ ಒಂದು ಕಲ್ಲು ಸಹ ನಾವು ಹಚ್ಚುತ್ತೀವಲ್ವ, ಆ ಬೆಂಕಿಗೆ ಕಲ್ಲು ತಾಕಬಾರ್ದು. ಅದಕ್ಕೆ ಹೇಳ್ತಾ ಇರೋದು, ನಾವು ಹಚ್ಚೋದ್ರ ಫಲ ಯಾವುದೂ ಅಷ್ಟೇ ಸಿಕ್ಕೋದಿಲ್ಲ. ಅದನ್ನು ಫುಲ್ಲು ನೀಟ್ ಮಾಡ್ಕೊಳ್ಳಿ, ಕ್ಲೀನ್ ಮಾಡ್ಕೊಳ್ಳಿ. ಮತ್ತು ಕಪ್ಪು ಬಟ್ಟೆ ತೊಗೊಳ್ಳಿ, ಹೊಸದು ಕಪ್ಪು ಬಟ್ಟೆ. ಈಗ ಬಟ್ಟೆ ಅಂಗಡಿಗಳಲ್ಲಿ ಕೇಳಿದ್ರೆ ಕೊಡ್ತಾರೆ. ಸುಮಾರು ಜನಕ್ಕೆ ಇದೆಲ್ಲ ಗೊತ್ತಿರುತ್ತೆ. ಅಕಸ್ಮಾತ್ ಯಾರಿಗೂ ಗೊತ್ತಿಲ್ಲ ಅನ್ನೋದಾಯಿತು ಅಂತಂದರೆ ನಾನು ಹೇಳ್ತಾ ಇದ್ದೀನಿ. ನಾನು ಗೊತ್ತಿರೋರು ನಿಮ್ಗೆ ಗೊತ್ತಿರುತ್ತಲ್ಲ, ಆ ಥರ ಮಾಡಿ. ಕೆಲವ್ರಿಗೆ ಗೊತ್ತಿರೋಲ್ವಲ್ಲ, ಕೆಲವು ಗೊತ್ತಿರೋರು ಸಹ ಕೆಲವು ತಪ್ಪುಗಳು ಮಾಡ್ತಾರೆ. ಅದು ಏನು ತಪ್ಪು ಅಂತ ನಾನು ಮುಂದೆ ಹೇಳ್ತಾ ಹೋಗ್ತೀನಿ ನಾನು. ಮತ್ತು ಕಪ್ಪು ಬಟ್ಟೆ ತೊಗೊಳ್ಳಿ, ಒಂದು ಅರ್ಧ ಮೀಟ್ರು ತೊಗೊಂಡ್ರೆ ಸಾಕು, ನಿಮ್ಗೆ ಎಷ್ಟೋ ದಿನ ಆಗುತ್ತೆ. ಅದನ್ನು ಚೌಕಾಕಾರದಲ್ಲಿ ಕಟ್ ಮಾಡ್ಕೊಳ್ಳಿ. ಅದನ್ನು ನೀರಿನಲ್ಲೆಲ್ಲ ತೊಳೆಯೋದಕ್ಕೆ ಹೋಗಬೇಡಿ, ಹೊಸ ಬಟ್ಟೆ ತರ್ತಿರಲ್ಲ, ಅದನ್ನು ಚೌಕಾಕಾರದಲ್ಲಿ ಕಟ್ ಮಾಡ್ಕೊಳ್ಳಿ. ಒಂದು ಸ್ಪೂನು ಎಳ್ಳಾಕಿ, ಕಪ್ಪು ಎಳ್ಳಾಕಿ. ಡೈರೆಕ್ಟು ನೆಲದ ಮೇಲೆ ಇಡೋದಕ್ಕೆ ಹೋಗಬೇಡಿ. ಏನಾದರೂ ಕೆಳಗಡೆ ಹಾಕ್ಕೊಳ್ಳಿ, ಒಂದು ಚಾಪೆನೋ ಇಲ್ಲ ಮಣೆನೋ ಒಂದು ದೊಡ್ಡದಾಗಿ ತಟ್ಟೆನೋ ಏನೋ ಇಟ್ಕೊಳ್ಳಿ. ಅದ್ರ ಮೇಲ್ಗಡೆ ಈ ಬಟ್ಟೆ, ಎಳ್ಳು ಇದನ್ನೆಲ್ಲ ಇಟ್ಕೊಂಡು ರೆಡಿ ಮಾಡ್ಕೊಳ್ಳಿ. ಮಾಡಿಕೊಂಡು ಒಂದು ಬಾಕ್ಸಲ್ಲಿ 9 ಎಳ್ಳು ಬತ್ತಿನ ರೆಡಿ ಮಾಡ್ಕೊಳ್ಳಿ. ರೆಡಿ ಮಾಡಿಕೊಂಡು ಅದಕ್ಕೆ ಏನಾಗ್ತೀರ ಗೊತ್ತಾ, ಮಾಮೂಲಿ ದೀಪದ ಎಣ್ಣೆ ಹಾಕಿ. ತುಪ್ಪ ಹಾಕಿದ್ರೆ ತುಂಬ ಒಳ್ಳೆಯದು. ನಿಮಗೆ ಅನುಕೂಲ ಇದೆ ಅಂತನ್ನೋರು ತುಪ್ಪ ಹಾಕಿ ಹಚ್ಚಿ. ತುಪ್ಪ ಹಾಕಿ ಎಳ್ಳು ಬತ್ತಿ ಎಲ್ಲ ನೆನೆ ಹಾಕಿದ್ರೆ ತುಂಬ ಒಳ್ಳೆಯದಾಗುತ್ತೆ. ಅದು ನೆನೆಯೋಷ್ಟು ತುಪ್ಪ ಹಾಕೋದು ತುಂಬ ಸ್ವಲ್ಪ ಜಾಸ್ತಿನೇ ಹಾಕಬೇಕಾಗುತ್ತೆ. ನೀವು ಮಾಮೂಲಿ ದೀಪಕ್ಕೆಲ್ಲ ಯಾವ ಎಣ್ಣೆ ಯೂಸ್ ಮಾಡ್ತೀರ ನೋಡಿ, ಆ ಎಣ್ಣೆನೇ ಹಾಕಿ, ಪರವಾಗಿಲ್ಲ. ತುಪ್ಪ ನಮಗೆ ಸಾಧ್ಯವಿದೆ ಅಂತನ್ನೋರು ತುಪ್ಪನೂ ಹಾಕಿ.
ಇಲ್ಲ ಅಂದರೆ ಎಣ್ಣೆನೇ ಅಲ್ಲೇ ನೆನೆ ಹಾಕಿ ನೀವು ಒಂದು ಬಾಕ್ಸಲ್ಲಿ ನೈಟು ಹಿಂದಿನ ದಿವಸ ಶುಕ್ರವಾರ ದಿವಸ ಮಡಿನಲ್ಲಿ ಇರ್ತೀರಲ್ಲ ಆವಾಗ ನೆನೆ ಹಾಕಿ. ಮತ್ತು ಅದಕ್ಕೆ ದಾರ ಸುತ್ತುತ್ತೀರಲ್ಲ, ಅದು ಬೇರೆ ಕಲರ್ ದಾರ ಎಲ್ಲ ಸುತ್ತೋದಕ್ಕೆ ಹೋಗಬೇಡಿ. ಕಪ್ಪು ಎಳ್ಳು ಕಪ್ಪು ಬಟ್ಟೆ ಹಾಕಿದ್ದೀರ ಅಂದರೆ ಕಪ್ಪು ದಾರನೇ ಸುತ್ತಿ. ಸುತ್ತಬಿಟ್ಟು ಅದನ್ನು 9 ಎಳ್ಳು ಬತ್ತಿ ರೆಡಿ ಮಾಡ್ಕೊಂಡು ಒಂದು ಬಾಕ್ಸಲ್ಲಿ ಹಾಕ್ಬಿಟ್ಟು ಅದಕ್ಕೆ ಎಣ್ಣೆ ಹಾಕ್ತಿರೋ ಇಲ್ಲ ತುಪ್ಪ ಹಾಕ್ತಿರೋ ಅದನ್ನು ನೆನೆಯೋದಕ್ಕೆ ಬಿಟ್ಬಿಡಿ. ಒಂದು 5 ನೈಟು ಪೂರ್ತಿ ನೆನಿಬೇಕದು. ಏಕೆಂದರೆ ಅಂದರೆ ಎಳ್ಳು ಬತ್ತಿ ನೆಂದಷ್ಟು ಚೆನ್ನಾಗಿ ಉರಿಯುತ್ತೆ, ಅದಕ್ಕೋಸ್ಕರ ಚೆನ್ನಾಗಿ ನೆನಿಬೇಕು. ಬೆಳಗ್ಗೆ ಎದ್ದೋಳಿ. ಬೆಳಗ್ಗೆ ಎದ್ದಾಗ ಮಾಮೂಲಿ ನಿಮ್ಮ ಕೆಲಸ ಏನಿದೆಯೋ ಅದನ್ನು ಮುಗಿಸ್ಕೊಳ್ಳಿ, ಸ್ನಾನ ಮಾಡಿ ಮಾಡಿಬಿಟ್ಟು ಮನೆ ದೇವ್ರಿಗೆ ಪೂಜೆ ಮಾಡಿ, ಪೂಜೆ ಮಾಡಿಬಿಟ್ಟು ನೀವು ಅಲ್ಲಿಗೆ ತೊಗೊಂಡೋಗಿ, ಅಲ್ಲಿಗೆ ಆಂಜನೇಯ ದೇವಸ್ಥಾನದ ಹತ್ರ ತೊಗೊಂಡೋಗಿ, ಮಾಮೂಲಿ ನಿಮ್ಗೆ ಗೊತ್ತೇ ಇರುತ್ತಲ್ಲ, ಪ್ರದಕ್ಷಿಣೆ ಹಾಕಿ 9 ಸುತ್ತು ಪ್ರದಕ್ಷಿಣೆ ಹಾಕಿ ಫಸ್ಟು ಪೂಜೆ ಮಾಡಿ ಆ ದೇವಸ್ಥಾನಕ್ಕೆ ದೇವ್ರಿಗೆ. ಮತ್ತು ಅಲ್ಲಿ ಗರುಡಗಂಬ ಇರುತ್ತಲ್ಲ ದೇವಸ್ಥಾನದ ಎದುರುಗಡೆ, ಅದಕ್ಕೆ ಅರ್ಶಿನ ಕುಂಕುಮ ಹೂ ಇಟ್ಬಿಟ್ಟು ಪೂಜೆ ಮಾಡಿ 9 ಸುತ್ತು ಪ್ರದಕ್ಷಿಣೆ ಹಾಕಿ. ನಿಮ್ಮ ಕಷ್ಟ ಏನಿದೆ ಅದನ್ನೆಲ್ಲ ಆಂಜನೇಯ ಸ್ವಾಮಿ ಹತ್ರ ಕೇಳಿಕೊಂಡು ಪ್ರದಕ್ಷಿಣೆ ಹಾಕಿ 9 ಸುತ್ತು ಬಂದಿದ ನಂತರ ಒಂದೊಂದೇ ಎಳ್ಳುಬತ್ತಿನ ಹಾಕಬೇಕಾದ್ರೆ ನೀವು ಹಚ್ಚುತ್ತೀರಲ್ಲ, ಎಳ್ಳುಬತ್ತಿ ಹಚ್ಚಬೇಕಾದ್ರೆ ನಿಮ್ಮ ಕಷ್ಟ ಏನಿದೆ, ಏನಕ್ಕೋಸ್ಕರ ನೀವು ಎಳ್ಳುಬತ್ತಿ ಹಚ್ತಾ ಇದ್ದೀರಾ ಅದನ್ನೆಲ್ಲ ಹೇಳ್ತಾ ಹೇಳ್ತಾ ಒಂದೊಂದೇ ಎಳ್ಳುಬತ್ತಿನ ನೀವು ಹಚ್ಚುತ್ತಾ ಹೋಗಿ, ತುಂಬ ಒಳ್ಳೆಯದಾಗುತ್ತೆ. ಮತ್ತು ಇನ್ನೂ ಕೆಲವ್ರು ಏನು ತಪ್ಪು ಮಾಡ್ತಾರೆ ಗೊತ್ತಾ, ನಾನು ಮುಂದೆ ಹೇಳ್ತೀನಿ ಅಂತ ಹೇಳಿದ್ನಲ್ಲ, ಆ ಎಳ್ಳುಬತ್ತಿ ಹಚ್ಚುತ್ತಾರೆ ನೋಡಿ, ಈಗ ಬೇರೆಯವರು ಹಚ್ಬಿಟ್ಟು ಹೋಗಿರ್ತಾರೆ, ಇಲ್ಲ ನೀವೇ ಹಚ್ಚಿರ್ತೀರ, ಅದು ಆರೋದ ನಂತರ ಅದರಲ್ಲಿ ಕಪ್ಪು ಅನ್ನೋದು ಬರುತ್ತೆ ನೋಡಿ, ಆ ಎಳ್ಳುಬತ್ತಿ ಹಚ್ಚಿರೋದು ಅದನ್ನು ತೊಗೊಂಡು ನೀವು ಹಣೆಗೆ ಇಟ್ಕೋತೀರ. ನಾನು ಸುಮಾರು ಜನ ನೋಡಿದ್ದೀನಿ, ಆ ಥರ ತಪ್ಪು ಯಾವತ್ತೂ ಅಷ್ಟೇ ಮಾಡೋದಕ್ಕೆ ಹೋಗಬೇಡಿ. ಏಕೆ ಅಂತಂದರೆ ನಾವು ಎಳ್ಳುಬತ್ತಿ ಹಚ್ಚೋದು ಏನಕ್ಕೋಸ್ಕರ ನಾವು ಹಚ್ಚೋದು, ನಾವು ನಮ್ಮ ಪಾಪ ಕರ್ಮ ಎಲ್ಲ ನಮ್ಮಲ್ಲಿರೋ ದರಿದ್ರ ಎಲ್ಲ ದೂರ ಆಗಲಿ ಅಂತ ತಾನೇ ನಾವು ಹಚ್ಚೋದು. ನಾವು ನಮ್ಮ ಕಷ್ಟ ಎಲ್ಲ ದೂರ ಆಗಲಿ ಅಂತ ನಾವು ಎಳ್ಳುಬತ್ತಿ ಹಚ್ಚೋದು. ಆ ಕಷ್ಟ ದೂರ ಆಗಲಿ ಅಂತ ಹಚ್ಚಿದ್ದನ್ನು ಅದನ್ನೇ ತೊಗೊಂಡು ನಮ್ಮ ಹಣೆಗೆ ಇಟ್ಕೊಳ್ಳೋದು, ಇದು ಎಷ್ಟು ಮಟ್ಟಿಗೆ ಸರಿ? ಈ ತಪ್ಪು ನೀವು ಮಾಡೋದಕ್ಕೆ ಹೋಗಬೇಡಿ. ಸುಮಾರು ಜನ ನೋಡ್ತೀನಿ ನಾನು, ಧನುರ್ಮಾಸ ಮಾಡೋಕ್ಕೆ ಹೋಗ್ತಾರಲ್ಲ, ಆವಾಗ ಬೇರೆಯವರು ಎಳ್ಳುಬತ್ತಿ ಹಚ್ಚೋಗಿರ್ತಾರೆ, ಇವರು ಹಚ್ಚುತ್ತಾರೆ. ಹಚ್ಬಿಟ್ಟು ಏನು ಮಾಡ್ತಾರೆ, ಅದು ಎಳ್ಳುಬತ್ತಿ ಹುರ್ದಿರುತ್ತಲ್ಲ, ಹುರ್ದಿದ್ದನ್ನು ತೊಗೊಂಡು ಹಣೆಗಿಟ್ಕೋತಾರೆ. ತಪ್ಪು. ಆ ರೀತಿ ಯಾವತ್ತೂ ಅಷ್ಟೇ ಮಾಡೋದಕ್ಕೆ ಹೋಗಬೇಡಿ. ಆ ತಪ್ಪನ್ನ ಯಾರಾದರೂ ಮಾಡ್ತಿದ್ರೆ ದಯವಿಟ್ಟು ಅದು ನಿಲ್ಲಿಸ್ಬಿಡಿ, ಆ ತಪ್ಪು ಮಾಡೋದಕ್ಕೆ ಹೋಗಬೇಡಿ. ನಾವು ಕಷ್ಟ ಪರಿಹಾರ ಆಗಲಿ ಅಂತ ತಾನೇ ಎಳ್ಳುಬತ್ತಿ ಹಚ್ಚೋದು. ಕಷ್ಟ ಪರಿಹಾರ ಆಗಲಿ ಅಂತ ಹಚ್ಚಿದ್ದು ಎಳ್ಳುಬತ್ತಿದು ಕಪ್ಪು ತೊಗೊಂಡು ನಾವು ಹಣೆಗಿಟ್ಕೊಳ್ಳೋದು ಅದು ಸರಿ ಅಲ್ಲ. ತಿರ್ಗಾ ನಾವು ಆ ಕಷ್ಟನ ತಿರ್ಗಾ ನಾವು ಮನೆಗೆ ತೊಗೊಂಡು ಬಂದಂಗೆ, ಈಗ ಎಲ್ಲರ ಕಷ್ಟನೂ ನಾವು ತೊಗೊಂಡು ಬಂದಂಗೆ, ಅವ್ರ ಕಷ್ಟ ಎಲ್ಲ ದೂರ ಆಗಲಿ ಅಂತ ತಾನೇ ಅಲ್ಲಿ ಎಳ್ಳುಬತ್ತಿ ಹಚ್ಚಿರ್ತಾರೆ, ನಾವು ಹಚ್ಚಿರ್ತೀವಿ. ಅದನ್ನು ತಿರ್ಗಾ ಹಣೆಗಿಟ್ಕೊಂಡು ನಾವು ಮನೆಗೆ ಬಂದ್ವಿ ಅಂದರೆ ತಿರ್ಗಾ ಆ ಕಷ್ಟನೆಲ್ಲ ತೊಗೊಂಡು ನಾವು ಮನೆಗೆ ಬಂದಂಗೆ. ಆ ತಪ್ಪು ಯಾರು ಅಷ್ಟೇ ಮಾಡಬೇಡಿ. ಸುಮಾರು ಜನಕ್ಕೆ ಒಂದು ಅನುಮಾನ ಇರ್ಬೋದು, ನಾವು ಮನೆಯಲ್ಲಿ ಹೋಮ ಮಾಡಿಸ್ತೀವಲ್ಲ ಆದರೂ ಕಪ್ಪಿಟ್ಕೋತೀವಲ್ಲ ಅಂತ. ನೋಡಿ, ಮನೆಯಲ್ಲಿ ನಾವು ಏನಕ್ಕೋಸ್ಕರ ಹೋಮ ಮಾಡ್ತೀವಿ? ಒಳ್ಳೇದಕ್ಕೋಸ್ಕರ ಹೋಮ ಮಾಡೋದು. ಒಂದು ಗಣೇಶನ ಹೋಮ ಆಗಿರ್ಬೋದು, ಇಲ್ಲ ಒಂದು ವಾಸ್ತು ಹೋಮ ಆಗಿರ್ಬೋದು, ಏನೇ ಒಂದು ಹೋಮ ಮಾಡಿದ್ರೂ ಅದು ಒಳ್ಳೇದಾಗಲಿ ಅಂತ ನಾವು ಹೋಮ ಮಾಡಿರ್ತೀವಿ. ಅದನ್ನು ತಗೊಂಡು ಇಟ್ಕೊಳ್ಳೋದ್ರಿಂದ ಏನೂ ತೊಂದರೆ ಇಲ್ಲ, ತುಂಬ ಒಳ್ಳೆಯದು. ಈಗ ನಾನು 5-6 ವರ್ಷ ಆಗಿದೆ ನಮ್ಮ ಮನೆಯಲ್ಲಿ ಒಂದು ಸತಿ ನಾನು ಹೋಮ ಮಾಡಿಸಿದ್ವಿ ನಾವು. ಆ ಹೋಮದ್ದು ಬೂದಿನ ನಾನು ಇನ್ನೂ ಸಹ ಇಟ್ಕೊಂಡಿದ್ದೀನಿ ನಾನು. ಏಕೆ ಅಂತಂದರೆ ಸ್ವಲ್ಪ ಸ್ವಲ್ಪನೇ ಅದಕ್ಕೆ ತುಪ್ಪ ಹಾಕ್ಬಿಟ್ಟು ಕಪ್ಪು ಮಾಡಿಕೊಂಡು ಕಲಸಿ ಕಲಸಿ ಡೈಲಿ ನಾವು ಹಣೆಗೆ ಹಚ್ಕೋತೀವಿ. ಏಕೆ ಅಂತಂದರೆ ನಮ್ಗೆ ಒಳ್ಳೇದಾಗಲಿ ಅಂತ, ನಮ್ಮ ಮನೆ ಏಳಿಗೆ ಆಗಲಿ ಅಂತ ನಾವು ಮಾಡಿಸಿರ್ತೀವಲ್ಲ, ಅದು ಯಾವುದೇ ಒಂದು ತೊಂದರೆ ತಾಪತ್ರೆ ಕೊಡೋದಿಲ್ಲ. ಅದನ್ನು ನಾವು ಹಚ್ಕೋಬೋದು. ಏಕೆ ಅಂತಂದರೆ ಪುರೋಹಿತರು ಹೇಳ್ತಾರೆ ಅದನ್ನು ನೀವು ಇಟ್ಕೊಂಡು ಹಚ್ಕೊಳ್ಳೋದ್ರಿಂದ ತುಂಬ ಒಳ್ಳೆಯದಾಗುತ್ತೆ ಅಂತ. ಈ ಥರ ಹಚ್ಕೊಳ್ಳೋದಕ್ಕೂ ನಾವು ಮನೆಯಲ್ಲಿ ಹೋಮ ಮಾಡಿದ್ದು ಹಚ್ಕೊಳ್ಳೋದಕ್ಕೂ ತುಂಬ ವ್ಯತ್ಯಾಸ ಇದೆ. ಅಲ್ಲಿ ನಮ್ಮ ಕಷ್ಟ ಎಲ್ಲ ದೂರ ಆಗಲಿ ಅಂತ ತಾನೇ ನಾವು ಎಳ್ಳುಬತ್ತಿ ಹಚ್ಚೋದು. ಒಂದು ಮಹಾತ್ಮನ ದೇವಸ್ಥಾನದಲ್ಲಾಗಿರ್ಬೋದು, ಇಲ್ಲ ಆಂಜನೇಯನ ದೇವಸ್ಥಾನದಲ್ಲಾಗಿರ್ಬೋದು, ನಾವು ಎಳ್ಳುಬತ್ತಿ ಎಲ್ಲಿ ಹಚ್ಚಿರ್ತಾರೋ ಅದನ್ನು ತಗೊಂಡು ನೀವು ಹಣೆಗೆ ಇಟ್ಕೊಂಡು ಬರೋದಿಕ್ಕೆ ಹೋಗಬೇಡಿ. ಈ ತಪ್ಪು ಯಾರು ಅಷ್ಟೇ ಮಾಡೋದಕ್ಕೆ ಹೋಗಬೇಡಿ. ಇನ್ನಷ್ಟು ಕಷ್ಟನ ನೀವು ಹೊತ್ಕೊಂಡು ಬಂದಂಗೆ. ನಿಮ್ಮ ಒಬ್ಬರು ಕಷ್ಟನೇ ನೀವು ತಗೊಂಡು ಬರಲ್ಲ, ಅಲ್ಲಿ ಎಷ್ಟು ಜನ ಎಳ್ಳುಬತ್ತಿ ಹಚ್ಚಿರ್ತಾರೋ ಅದನ್ನೆಲ್ಲ ತೊಗೊಂಡು ನೀವು ಹಣೆಗೆ ಇಟ್ಕೊಂಡ್ರಿ ಅಂದರೆ ಅಷ್ಟು ಕಷ್ಟನೂ, ಅಷ್ಟು ಜನದ ಕಷ್ಟನೂ ನೀವು ತಗೊಂಡು ಬಂದಂಗೆ ಲೆಕ್ಕ. ಅದಕ್ಕೆ ಸುಮಾರು ಜನ ನಮಗೆ ಕಷ್ಟ ದೂರ ಆಗಲ್ಲ, ಒಂದು ಪೂಜೆ ವ್ರತ ಅಂತ ಮಾಡ್ತೀವಿ, ನೀವು ಹೇಳ್ದಾಗೆ ಎಳ್ಳುಬತ್ತಿನೂ ಹಚ್ಚಿದ್ವಿ, ನಮ್ಮ ಕಷ್ಟ ದೂರ ಆಗಲಿಲ್ಲ ಅಂತ ಹೇಳೋದಿಕ್ಕೆ ಹೋಗಬೇಡಿ. ಆ ಥರ ಯಾರಾದರೂ ಎಳ್ಳುಬತ್ತಿ ಹಚ್ಚಿದರೆ, ನೀವೇ ಹಚ್ಚಿದ್ರು ಅದನ್ನು ತಗೊಂಡು ಹಣೆಗೆ ಇಟ್ಕೊಂಡು ಬರಬೇಡಿ. ಅದು ತಪ್ಪು, ಯಾವತ್ತೂ ಅಷ್ಟೇ ಮಾಡೋದಕ್ಕೆ ಹೋಗಬೇಡಿ. ನೀವು ಮಾಡಿದ್ದು ಪೂಜೆ ಫಲ ನಿಮಗೆ ಸಿಕ್ಕೋದಿಲ್ಲ ನಿಮಗೆ. ಅದಕ್ಕೆ ನಾನು ಈ ವಿಡಿಯೋ ಮಾಡಿ ನಾನು ಹೇಳ್ತಾ ಇರೋದು. ನಾನು ಟೈಮು ಫ್ರೀ ಮಾಡಿಕೊಂಡು ನಾನು ಇದನ್ನ ಹೇಳ್ತಾ ಇದ್ದೀನಿ. ಏಕೆ ಅಂತಂದರೆ ನಾನು ಹೇಳಿದ್ದನ್ನ ಪೂಜೆ ಯಾರಾದರೂ ಸ್ಟಾರ್ಟ್ ಮಾಡಿ ನೀವು ಪೂಜೆ ಮಾಡಿದ್ರೆ ಎಳ್ಳುಬತ್ತಿ ಹಚ್ಚಿದ್ರೆ, ನೀವು ಹೇಳ್ದಾಗೆ ನಾವು ಎಳ್ಳುಬತ್ತಿ ಹಚ್ಚಿದ್ವಿ, ಆದರೂ ನಮ್ಗೆ ಒಳ್ಳೇದಾಗ್ತಿಲ್ಲ ಅಂತ ನೀವು ಹೇಳ್ತೀರಲ್ಲ, ಆ ಥರ ಮಾಡೋದಕ್ಕೆ ಮುಂಚೆ ಈ ರೀತಿ ಒಂದು ಸೂಚನೆ ಅನ್ನೋದು ನಾನು ಹೇಳಿದ್ದೀನಿ. ನಾನು ಈ ಥರ ತಪ್ಪು ಯಾರು ಅಷ್ಟೇ ಮಾಡೋದಕ್ಕೆ ಹೋಗಬೇಡಿ. ನಮ್ಮ ಕಷ್ಟ ದೂರ ಆಗಲಿ ಅಂತ ನಾವು ಎಳ್ಳುಬತ್ತಿ ಹಚ್ಚುತ್ತೀವಿ. ಆ ಕಷ್ಟನೇ ತಿರ್ಗಾ ನಾವು ಹಣೆಗಿಟ್ಕೊಂಡು ಮನೆಗೆ ತೊಗೊಂಡು ಬರೋದು ಎಷ್ಟು ಮಟ್ಟಿಗೆ ಸರಿ? ನಮ್ಮ ಕಷ್ಟ ದೂರ ಆಗೋದಿಲ್ಲ, ಇನ್ನೂ ಹಲವಾರು ಕಷ್ಟಗಳನ್ನು ನಾವು ನಮ್ಮ ಬೆನ್ನಿಗೆ ಕಟ್ಕೊಂಡು ಬಂದಂಗೆ ಆಗುತ್ತೆ. ಅದಕ್ಕೆ ಆ ಥರ ತಪ್ಪು ಯಾರು ಅಷ್ಟೇ ಮಾಡೋದಕ್ಕೆ ಹೋಗಬೇಡಿ. ಅದಕ್ಕೋಸ್ಕರ ಅಂತ ನಾನು ಇದೊಂದು ಚಿಕ್ಕದಾಗಿ ಒಂದು ವಿಡಿಯೋ ಮಾಡಿ ಹಾಕ್ತಾಯಿದ್ದೀನಿ. ನೀವು ಆಂಜನೇಯ ದೇವಸ್ಥಾನದಲ್ಲಿ ಎಳ್ಳುಬತ್ತಿ ಕಟ್ಟಿ ನೀವು ಕಟ್ಟಿ ಹಚ್ಚಿ ನೀವು ತುಂಬ ಅಂದರೆ ತುಂಬ ಒಳ್ಳೆಯದಾಗುತ್ತೆ. ಏಕೆಂತಂದರೆ ಇದು ನನ್ನ ಅನುಭವದ ಮಾತಿದು. ಏನೇ ಒಂದು ಗ್ರಹ ದೋಷ ಇದ್ದರು, ಶನಿ ದೋಷ ಇದ್ದರು, ಈಗ ಕೆಲವರು ಹೇಳ್ತಾರಲ್ಲ ನಮಗೆ ಗುರುಬಲ ಇಲ್ಲ, ಶನಿ ನಮಗೆ ಹೆಗ್ಲೇರ್ಬಿಟ್ಟಿದ್ದಾರೆ, ಶನಿ ದೋಷ ಇದೆ ನಮಗೆ, ಹಾಗೆ ಹೀಗೆ ಅಂತ ನೀವು ಹೇಳ್ತೀರಲ್ಲ, ನೀವು ಈ ಥರ ಇದ್ದರೆ ಎಲ್ಲದಕ್ಕೂ ಅಷ್ಟೇ, ಅದೊಂದಕ್ಕೆ ಅಂತಲ್ಲ, ಗುರುಬಲ ಇಲ್ಲ ಅಂದರೆ ಅಂತಲ್ಲ, ಶನಿ ದೋಷ ಇದೆ ಅಂತ ಅಲ್ಲ, ಇಲ್ಲ ನಮ್ಮ ಟೈಮ್ ಚೆನ್ನಾಗಿಲ್ಲ ಅಂತಲ್ಲ, ಪ್ರತಿಯೊಂದಕ್ಕೂ ಇದು ಒಳ್ಳೆ ಪೂಜೆ ಅಂತಲೇ ಹೇಳ್ಬೋದು. ಆಂಜನೇಯನ ದೇವಸ್ಥಾನದಲ್ಲಿ ಎಳ್ಳುಬತ್ತಿ ಹಚ್ಚೋದ್ರಿಂದ ತುಂಬ ಅಂದರೆ ತುಂಬ ಒಳ್ಳೆಯದಾಗುತ್ತೆ. ನೀವು ಈ ಥರ ಹಚ್ಚಿ ನೋಡಿ. ಸಮಸ್ಯೆ ಇದ್ದವರೇ ಹಚ್ಚಬೇಕು ಅಂತ ಅಲ್ಲ, ಸಮಸ್ಯೆ ಇಲ್ಲದೇರು ಸಹ ಹಚ್ಬೋದು, ಇಲ್ಲದೆ ಇರೋರು ಸಹ ಹಚ್ಬೋದು. ಯಾಕೆ ಅಂತಂದರೆ ಆ ಸಮಸ್ಯೆ ನಮ್ಮ ಹತ್ರ ಬರೋದಿಲ್ಲ, ಬರೋದಕ್ಕೆ ಮುಂಚೆನೇ ಆಂಜನೇಯ ಸ್ವಾಮಿ ತಡೀತಾರೆ ಇದನ್ನೆಲ್ಲ. ಅದಕ್ಕೋಸ್ಕರ ನಾನು ಹೇಳ್ತಾ ಇದ್ದೀನಿ, ನಾನು ಹಚ್ಚಿ, ಎಲ್ಲರೂ ಹಚ್ಚಿ ಪೂಜೆ ಮಾಡಿ, ತುಂಬ ಒಳ್ಳೆಯದಾಗುತ್ತೆ. ಇವಾಗೇನು ಆಂಜನೇಯನ ದೇವಸ್ಥಾನ ಎಲ್ಲೆಲ್ಲೂ ಇದೆ, ಹೆಜ್ಜೆಜ್ಜೆಗೂ ಆಂಜನೇಯನ ದೇವಸ್ಥಾನಗಳಿದೆ. ಶನಿವಾರ ಒಂದು ದಿವಸ ಅಲ್ವಾ, ನೀವು ಹಚ್ಚಿ ಆ ಥರ ನೀವು ಕೆಲ್ಸಕ್ಕೆ ಹೋಗೋರಾಯಿತು ಅಂತಂದರೆ ಹಚ್ಬಿಟ್ಟು ಕೆಲ್ಸಕ್ಕೆ ಹೋಗಿ, ತುಂಬ ಒಳ್ಳೆಯದಾಗುತ್ತೆ. ಇಷ್ಟೊತ್ತು ನನ್ನ ವಿಡಿಯೋ ನೋಡಿದ್ದಕ್ಕಾಗಿ ತುಂಬ ಹೃದಯದ ಧನ್ಯವಾದಗಳು. ರಾಯರು ನಿಮ್ಮೆಲ್ರಿಗೂ ಸುಖ, ಶಾಂತಿ, ನೆಮ್ಮದಿ, ಆಯುಸ್ಸು, ಆರೋಗ್ಯ, ಭಾಗ್ಯ ಕೊಟ್ಟು ಕಾಪಾಡಲಿ ಅಂತ ನಾನು ಕೇಳ್ಕೊತೀನಿ.